ಹಾಳಾಯ್ತು ಅಂತಲ್ಲ, ಏಯ್ಟೀನ್ಗೆ ಏಯ್ಟಿ ಒನ್ ತರ ಜೀವನ ಮುಗ್ದೋಯ್ತು ಅಲ್ಲ, ಬದುಕು ಇವಾಗ ಶುರು. ಒಬ್ಬ ಸೈನಿಕನಿಂದ ನಾವು ಕಲಿಬೇಕಾದ ಪಾಠ ಏನಂದ್ರೆ ಹೇಗ್ ಬದುಕಬೇಕು. ಸಾವಂತೂ ಎಲ್ರಿಗೂ ಬರುತ್ತೆ ಮಕ್ಕಳೇ. ರೋಡಲ್ಲಿ ಹೋಗ್ತಾ ಆಕ್ಸಿಡೆಂಟ್ ಆಗಿ ಸಾಯ್ಬೋದು, ಕಾಯಿಲೆ ಬಂದು ಸಾಯ್ಬೋದು, ಆದ್ರೆ ಒಂದು ದೊಡ್ಡ ಕಾರ್ಯಕ್ಕೋಸ್ಕರ ಸಾಯೋದಿದೆಯಲ್ಲ, ಅಥವಾ ಬದುಕಬೇಕು, ಹೆಂಗ್ ಬದುಕಬೇಕು, value of life, value of life ಕಲಿಸುವಂತ ಒಂದು ಅಕಾಡೆಮಿ, ಯಾವ ಯೂನಿವರ್ಸಿಟಿ, ಯಾವ ಬೋರ್ಡ್ ನಿಮಗೆ ಕಲ್ಸಕ್ಕಾಗಲ್ಲ. ಒಂದು institution, that is Indian Armed Forces. Value of life ಏನು ಅಂತ ಕಲಿಸುತ್ತೆ. ಅಷ್ಟೇ ಅಲ್ಲ, ಈ ದೇಶದ ಏಕತೆ ಯೋಚನೆ ಮಾಡಿ. ಅವನು ಬಂಗಾಳಿ ಆಗಿರ್ಲಿ, ಗುಜರಾತಿ ಆಗಿರ್ಲಿ, ಮರಾಠಿಗನಾಗಿರ್ಲಿ, ಕನ್ನಡಿಗನಾಗಿರ್ಲಿ, ಗೂರ್ಖಾ ರೆಜಿಮೆಂಟ್ ಅವನಾಗಿರ್ಲಿ, ಜಮ್ಮು ಕಾಶ್ಮೀರ್ ರೆಜಿಮೆಂಟ್ ಅವನಾಗಿರ್ಲಿ, ಮದ್ರಾಸ್ ರೆಜಿಮೆಂಟ್ ಅವನಾಗಿರ್ಲಿ, ಗ್ರೆನೇಡಿಯರ್ ಆಗಿರ್ಲಿ, ಅವನು ಗೂರ್ಖಾ ರೆಜಿಮೆಂಟ್ ಆಗಿರ್ಲಿ, ಯಾವುದೇ ಭೇದ ಭಾವ ಇದ್ದರೆ ಎಲ್ಲರೂ ಕೂಡ ಭಾರತ್ ಮಾತಾ ಕಿ ಜೈ ಅಂತ ಈ ರಾಷ್ಟ್ರದ ಏಕತೆ ಮತ್ತು ಅಖಂಡತೆಗೋಸ್ಕರ, ಈ ದೇಶಕ್ಕೋಸ್ಕರ ಒಬ್ಬ ಸೈನಿಕ ಇಷ್ಟೆಲ್ಲ ಹೋರಾಟವನ್ನ ಮಾಡ್ತಿದ್ದಾನೆ. ಹಾಗಾಗಿ ನೀವು, ನಮ್ಮ ಪಾತ್ರ ಏನು? ಇಲ್ಲಿ ಇರುವಂತ ಇವತ್ತು ಹೆಣ್ಮಕ್ಳಿಗೂ ಸಾಕಷ್ಟು ಅವಕಾಶ ಇದೆ. ಕಾರ್ಗಿಲಲ್ಲೂ ಅಷ್ಟೇ, ಮೆಡಿಕಲ್ ಫೀಲ್ಡ್ ಅಲ್ಲಿ ಸೇವೆ ಸಲ್ಲಿಸಿದವರೆಲ್ಲ ಅಲ್ಲಿ ಹೆಣ್ಮಕ್ಳೇ ಇದ್ರು. ಡಾಕ್ಟರ್ ಸುಮಂಗಳ ಅಂತ ಸುಮಾರು ಜನ ದಾವಣಗೆರೆ ಅವರು, ಅವರೆಲ್ಲರೂ ಕೂಡ ಅಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ಅಷ್ಟೇ ಅಲ್ಲ, ಬೇರೆ ಇದನ್ನ ಮಾಡುವಂತದ್ದು ಕಾರ್ಗಿಲ್ ಯುದ್ಧದಲ್ಲಿ ಹೆಣ್ಮಕ್ಳ ಪಾತ್ರನೂ ಇದೆ. ಹೆಚ್ಚು medical irrespective of any gender, first lady fighter jet ಅನ್ನ ಓಡಿಸಿದ್ದು. ಈ ರೀತಿ ನಿಮಗೆ ಮತ್ತೆ ರೀಸೆಂಟ್ ಆಗಿ ನಮ್ಮ ಇಂಡಿಯನ್ ಆರ್ಮಿ ಕಂಟೆಂಜೆಂಟ್ ಅನ್ನ ರಿಪಬ್ಲಿಕ್ ಡೇ ಅಲ್ಲಿ ಒಂದು ಲೇಡಿ ಆಫೀಸರ್ ಅದನ್ನ ಲೀಡ್ ಮಾಡಿದ್ದು. ಈ ರೀತಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಇಲ್ಲಿ ಎಷ್ಟು ಜನ ಇದೀವಲ್ಲ, ನೀವು ಯೋಚನೆ ಮಾಡಿ. ಇದೇ ಕಾರ್ಯಕ್ರಮ ನಾವೀಗ ಬೆಳಗಾಮು ಮತ್ತೆ ಕೊಡಗು ಇಂತ ಅಥವಾ ಬೇರೆ ಒಂದಿಷ್ಟು ಭಾಗಗಳಿಗೆ ಹೋಗಿದ್ರೆ ಅಲ್ಲಿ ಎಷ್ಟು ಜನ ಫ್ಯಾಮಿಲಿಯಲ್ಲಿ ಆರ್ಮಿ ಅವರು ಇದ್ದೀರಾ ಅಂದ್ರೆ ಬಹುಶಃ ಕೂತಿರೋರಲ್ಲಿ ಇಪ್ಪತ್ತು ಪರ್ಸೆಂಟ್ ಜನ ಕೈ ಎತ್ತುತ್ತಾರೆ, ನಮ್ಮ ಫ್ಯಾಮಿಲಿ ಆರ್ಮಿಯಲ್ಲಿದೆ, ನಾವು ಆರ್ಮಿಯಿಂದ ಬಂದಿದ್ದೀವಿ. ನಿಮ್ಮ ಗುರಿ ಏನಂದ್ರೆ ಆ ಮಕ್ಕಳು ಕೈ ಎತ್ತುತ್ತಾರೆ, ನಾವು ಆರ್ಮಿಗೆ ಸೇರ್ತೀವಿ ಅಂತ. ಇದೆಲ್ಲ ನಡೆದಿರೋ ಘಟನೆಗಳು, ಸುಮ್ಮನೆ ಹೇಳ್ತಿಲ್ಲ. ಒಂದ್ ಯುದ್ಧ ಅಂದಾಗ ಒಂದು ಕತೆ. ನೈನ್ಟೀನ್ ನೈನ್ಟಿ ನೈನ್ ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಗಿದಷ್ಟೇ. ಆ ಕಾರ್ಗಿಲ್ ಯುದ್ಧದಲ್ಲಿ ಎರಡನೇ ರಜಪೂತಾನ ರೈಫಲ್ಸಿನ ಒಬ್ಬ ಯೋಧ ಬಚನ್ ಸಿಂಗ್ ಅಂತ ತೊಲನಿಂಗ್ ಅನ್ನ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಹುತಾತ್ಮನಾಗಿ ಮನೆಗ್ ಬಂದ. ಮನೆಗ್ ಬಂದಾಗ ಹೆಂಡತಿ ಕಮಲೇಶ್ ಬಾಲ ವಿಧವೆ ಆದ್ಲು, ಇಬ್ರು ಮಕ್ಕಳಿದ್ರು. ಆರು ವರ್ಷದ ಮಗ ಹಿತೇಶ್ ಕುಮಾರ್, ಇನ್ನೊಬ್ಬ ನಾಲ್ಕು ವರ್ಷದ ಮಗ. ಯೋಚನೆ ಮಾಡಿ, ಒಂದು ತಾಯಿ ಗಂಡನನ್ನು ಕಳ್ಕೊಂಡು ಇಬ್ರು ಗಂಡ್ ಮಕ್ಕಳು, ಅವಳ ಮುಂದಿನ ಜೀವನ ಎಷ್ಟು ಕಷ್ಟ ಇರುತ್ತೆ, ಮಕ್ಕಳನ್ನ ಸಾಕೋದು ಈ ಸಮಾಜದಲ್ಲಿ ಎಷ್ಟೆಲ್ಲ ಕಷ್ಟ ಪಡ್ಬೋದು. ಯಾವ್ದಾದ್ರು ತಾಯಿ ಮತ್ತೆ ಮಗುನು ಕೂಡ ಆರ್ಮಿ ಕಳ್ಸೋ ಯೋಚನೆ ಮಾಡ್ತಾಳ? ಗಂಡನನ್ನು ಕಳ್ಕೊಂಡ್ಮೇಲೆ ಮಗುನು ಕಳ್ಸೋ ಯೋಚನೆ ಮಾಡ್ತಾಳ? ಆದ್ರೆ ನೆನಪಿರ್ಲಿ ಮಕ್ಕಳೇ, ಇವತ್ತು ಹೆಂಗೆ ಟ್ವೆಂಟಿ ಫಿಫ್ತ್ ಇಯರ್ ಸೆಲೆಬ್ರೇಷನ್ ಮಾಡ್ತಿದೀವಿ, ಅದೇ ರೀತಿ ಆರು ವರ್ಷದಿಂದ ನೈನ್ಟೀನ್ತ್ ಇಯರ್ ಸೆಲೆಬ್ರೇಷನ್ ಅನ್ನ ದೆಹಲಿಯಲ್ಲಿ ಇಂಡಿಯನ್ ಆರ್ಮಿನೇ ಸೆಲೆಬ್ರೇಟ್ ಮಾಡುತ್ತೆ. ಆ ಫಂಕ್ಷನ್ಗೆ ಈ ಕಮಲೇಶ್ ಬಾಲನ್ ಕರೆಸ್ತಾರೆ. ಕಮಲೇಶ್ ಬಾಲ ಸ್ಟೇಜ್ ಅನ್ನು ಹತ್ತಿದ್ರು. ಸ್ಟೇಜ್ ಅನ್ನು ಹತ್ಬೇಕಾದ್ರೆ ಅವರ ಗಂಡ ಬಚ್ಚನ್ ಸಿಂಗ್ ಕತೆ ಹೇಳ್ತಿದ್ರು. ಆ ಬಚ್ಚನ್ ಸಿಂಗ್ ಕತೆ ಹೇಳ್ಬೇಕಾದ್ರೆ ಇವಳು ತಡ್ಕೊಳಕ್ಕಾಗ್ಲಿಲ್ಲ, ಕಣ್ಣಲ್ಲಿ ನೀರು ಬಂತು. ಆ ಕಣ್ಣೀರನ್ನ ಒರೆಸ್ಲಿಕ್ಕೆ ಅಂತ ಸ್ಟೇಜ್ ಮೇಲೆ ಇನ್ನೊಬ್ಬ ಯುವಕ ಹತ್ತದ, twenty five years young ಬಾ ಯಂಗ್ ಯೂತ್. ಆ ಅಮ್- ಆ ಅಮ್ಮನ ಹೆಗಲ ಮೇಲೆ ಕೈ ಹಾಕಿ ಅವರ ಬೆನ್ನನ್ನ ಸವರ್ತಾ ಕಣ್ಣೀರನ್ನ ಒರೆಸಿ ಸ್ಟೇಜ್ ಮೇಲೆ ಅವನು ಬಂದ್ ನಿಂತ. ಬಂದ್ ನಿಂತಂತ ಹುಡುಗ, ಆರು ವರ್ಷದ ಮಗು ಇದ್ನಲ್ಲ ಹಿತೇಶ್ ಕುಮಾರ್, ಈಗ ಇಪ್ಪತ್ತೈದು ವರ್ಷದ ಹಿತೇಶ್ ಕುಮಾರ್ ಅಂತ ಅವನಿಗೆ ಕರೆಯಂಗಿಲ್ಲ. ಅವನ ಹೆಸರು ಹಿತೇಶ್ ಕುಮಾರ್ ಇತ್ತು, ಆದ್ರೆ ಇವಾಗ ಅವನ ಹಿತೇಶ್ ಕುಮಾರ್ ಅಂತ ಕರೆಯಂಗಿಲ್ಲ. ಈಗ ಅವನ್ನ ಕರಿಬೇಕು ಅಂದ್ರೆ ಅವನ ಭುಜದ ಮೇಲೆ ನೋಡಿ, ನಾವು ಸ್ಟಾರ್ಸ್ ಅನ್ನ ನಕ್ಷತ್ರ ಆಕಾಶದಲ್ಲಿ ನೋಡ್ತೀವಿ, ಆದ್ರೆ ಒಬ್ಬ ಸೈನಿಕ ಮಾತ್ರ ಹೆಗಲ ಮೇಲೆ ಸ್ಟಾರ್ಸ್ ಅನ್ನ ಹಾಕೊಳ್ತಾನೆ. ಆತ ಈಗ ಲೆಫ್ಟಿನೆಂಟ್ ಹಿತೇಶ್ ಕುಮಾರ್ ಆಗಿದ್ದ. ಅಪ್ಪ ಯಾವ ರೆಜಿಮೆಂಟ್ ಅಲ್ಲಿ ಸೇವೆ ಮಾಡಿದ್ರು ಅದೇ ರೆಜಿಮೆಂಟ್. ದೇವರೇ, ಕೇಳಿಸ್ತಿಲ್ಲ ದೇವರಿಗೆ. ದೇವರೇ, ನಮ್ಮ ಸುಂದರ ನಾಳೆಗಳಿಗಾಗಿ, ನಮ್ಮ ಶ್ರೇಷ್ಠ ಭವಿತವ್ಯಕ್ಕಾಗಿ, ಭಾರತದ ಅಖಂಡತೆಗಾಗಿ, ಭಾರತದ ಏಕತೆಗಾಗಿ ಗಡಿಯಲ್ಲಿ ಹೋರಾಡುವ ಅಷ್ಟು ಮಂದಿ ಸೈನಿಕರಿಗೆ ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡು ದೇವರೇ. ಅವರ ಕುಟುಂಬಸ್ಥರಿಗೆ ಆತ್ಮಸ್ಥೈರ್ಯ ನೀಡು. ಕಣ್ತೆಗೀರಿ. ಕಾರ್ಗಿಲ್ ವಿಜಯ್ ದಿವಸ್ ಯಾವತ್ತು? ಆಪರೇಷನ್ ವಿಜಯ್ ಅಂತ ಕರೆದ್ರು. ಯಾವತ್ತು? July twenty six. Paper road ಹಾಕಿದ್ರೆ ಅವರು ಹಾಕ್ತಾರೆ, ನೀವು ಡಸ್ಟ್ಬಿನ್ ಹಾಕಿದ್ರೆ ಅಷ್ಟೇ, ಹೌದಾ? ನೀವು ಸಾಧ್ಯವಾದ್ರೆ A C for chat on, D for download, E for email, F for Facebook. ಹಾ, ಭಾರತ್ ಮಾತಾ ಕಿ. ಆದ್ರೆ ಒಂದು ಚಾರ್ಟ್ ಮಾಡಿ ನಿಮ್ಮೆಲ್ಲ ಜೂನಿಯರ್ಸ್ ಕ್ಲಾಸ್ಗೆ, A to Z soldiers names.
Vivekananda ಆಶ್ರಮ ಸಂಯುಕ್ತಾಶ್ರಮದಲ್ಲಿ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ತಮ್ಮ ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿಕೊಡ್ತಕ್ಕಂಥ ಮಧುಸೂದನ್ ಅವರೇ, ಆಡಳಿತಾಧಿಕಾರಿ ಅಧಿಕಾರಿಗಳವರೇ, ಮುಖ್ಯ ಗುರುಗಳೇ, ಸಹ ಶಿಕ್ಷಕರೇ ಹಾಗೂ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾವೆಲ್ಲರೂ ಒಂದು ಹುಡುಗಿಯರು ಕುಂತಿದ್ದಾರೆ.
ಇಲ್ಲ, ಸತ್ಯ ಕೂಡ ನೋಡ್ಬೇಕು. ಎಸ್ ಎಲ್ ಸಿ ತೆಗ್ರಿ ಈ ವರ್ಷದ್ದು ಹೆಣ್ಮಕ್ಳು ಬಂದಿರ್ತಾರೆ. ಇದ್ರ ಯಾರು ಎಸ್ ಎಲ್ ಸಿ ಬ್ಯಾಚ್ ಹುಡುಗಿನ ನೋಡಿ. ಯಾಕ ಹುಡುಗರು ಯಾಕೆ ಆಗ್ಬಾರ್ದು? ಯಾಕೆ ಆಗ್ಬಾರ್ದು? ನೋಡಿ, ಹಿಂದೆ ಕುಂತ್ರಿ, ಈಗ ಹಿಂದೆ ಕುಂತಿರ. ನಾನೆಲ್ಲ ಸ್ಕೂಲ್ ನೋಡ್ತಾರೆ ನಾನು, ಒಂದ್ ಸೈಡ್ ಹುಡುಗರು ಇರ್ತಾರ, ಒಂದ್ ಸೈಡ್ ಹುಡುಗಿಯರು ಇರ್ತಾರ. ಬಟ್ ಇಲ್ಲಿ ಟೋಟಲ್ ಹುಡುಗಿಯರು ಕುಂತಾರಲ್ಲ, ಅದೇನು ಕಡಿಮೆ ಅನ್ಕೊಂಡ್ಬಿಟ್ರಿ? ಹಾ, ಇಲ್ಲ. ಸೊ ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಅಂತ ಹೇಳಿದ್ರೆ, ಹತ್ತೊಂಬತ್ತು ಹತ್ತೊಂಬತ್ತು ತೊಂಬತ್ತೊಂಬತ್ತರಲ್ಲಿ ನಮ್ಮ ಕಾರ್ಗಿಲ್ ಯುದ್ಧ ನಡೀತಲ್ವಾ, ಆ ಯುದ್ಧ ನಡೆದು ಇವತ್ತಿಗೆ ಇಪ್ಪತ್ತಾರು ಇಪ್ಪತ್ತೈದು ವರ್ಷ ಈ ತಿಂಗಳ ಜುಲೈ ಇಪ್ಪತ್ತಾರಕ್ಕೆ. ಸೊ ಈ ಪ್ರೋಗ್ರಾಮ್ ಮುಂಚೆ ಮಾಡ್ತಾರೆ ನಮ್ಮ ಮಧುಸೂದನ್ ಅವರು, ನಮ್ಮ ರಾಮಕೃಷ್ಣ ಪರಮಹಂಸ ಸದಾನಂದ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮುಂಚೆ ಮಾಡ್ತಾರೆ. ಎದಕ್ಕೆ ಮಾಡ್ತಾರೆ ಅಂದ್ರೆ, ಇಪ್ಪತ್ತಾರನೇ ತಾರೀಕು ಬಂತು ಅಂತಂದ್ರೆ ನಮ್ಗೊಂದು ರಜತ ಮಹೋತ್ಸವ. ನೀವು ನೋಡಿದ್ರಿ, ಆ, ಎಲ್ಲ ಸ್ಕೂಲ್ ಮಾಡ್ತಾರೆ, ಹತ್ತು ವರ್ಷ ಆದ್ರೂ ಮಾಡ್ತಾರೆ, ಇಪ್ಪತ್ತೈದು ವರ್ಷ ಮಾಡ್ತಾರೆ, ಐವತ್ತು ವರ್ಷ ಆದ್ರೂ ಮಾಡ್ತಾರೆ. ಸೊ ನಾವ್ ಯಾಕೆ ಮಾಡಬಾರ್ದು? ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಯೋಧರು ಪಾಕಿಸ್ತಾನದ ಯುದ್ಧ ಗೆದ್ಬಿಟ್ಟು, ಯುದ್ಧ ಗೆದ್ದು ಇವತ್ತು ಇಪ್ಪತ್ತೈದು ವರ್ಷ ಅಂದ್ರೆ ಖುಷಿ ಅಲ್ವಾ? ಹೌದಾ ಅಲ್ವಾ?
ಈಗ ನಾನು ಮೈ ಸೋಲ್ಜರ್ ಅಂತೀನಿ, ಹೇಳಿದ್ರೆ ಹೆಮ್ಮೆ. ಹೌದಾ? ನಮ್ಮ ಸೈನಿಕರು ನಮ್ಮ ಹೆಮ್ಮೆ ಅಲ್ವಾ? ಓಕೆ, ಗಟ್ಟಿಯಾಗಿ ಹೇಳ್ಬೇಕು. My hero, my soldier, my soldier.